ಬೇಸಿಗೆಯಲ್ಲಿ ಮಾವಿನಕಾಯಿಗೆ ಉಪ್ಪನ್ನ ಹಾಕೊಂಡು ಚಪ್ಪರಿಸ್ತಾ ತಿನ್ನೋದಕ್ಕೆ ಯಾರಿಗಿಷ್ಟ ಇಲ್ಲ ಹೇಳಿ? ಬೇಸಿಗೆ ಅಂದ್ರೇನೆ ಮಾವಿನಕಾಯಿ, ಮಾವಿನ ಹಣ್ಣಿನ ಥರಾವರಿ ಮೇಳ ನಡೆಯುತ್ತೆ. ಮಾವಿನಕಾಯಿಯನ್ನ ತಿನ್ನೋದ್ರಿಂದ ಅನೇಕ ಆರೋಗ್ಯ ಪ್ರಯೋಜನಗಳು ಕೂಡ ಇದೆ. ಇವತ್ತು ನಾನು ಆ ಬಗ್ಗೆ ಮಾತಾಡ್ತೀನಿ. ಅದಕ್ಕೂ ಮುಂಚೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೂರ್ತಿ ಮಾಹಿತಿಗಾಗಿ ಈ ವಿಡಿಯೋನ ಪೂರ್ಣವಾಗಿ ನೋಡಿ. ಮಾವಿನಕಾಯಿಯನ್ನ ತಿನ್ನೋದ್ರಿಂದ ಚರ್ಮಕ್ಕೆ ಪ್ರಯೋಜನಕಾರಿಯಾಗುತ್ತೆ. ಯಾಕಂದ್ರೆ ಮಾವಿನಕಾಯಿಯಲ್ಲಿ ವಿಟಮಿನ್ ಎ, ಸಿ, ಕಬ್ಬಿಣ ಹಾಗೆ ಸತು ಮುಂತಾದ ಅಂಶಗಳು ಹೆಚ್ಚಾಗಿರುತ್ತೆ. ಇದು ಕಾಲಾಜನನ್ನ ರೂಪಿಸೋದಕ್ಕೆ ಸಹಾಯ ಮಾಡುತ್ತೆ, ಹಾಗೆ ಆರೋಗ್ಯಕರ ಚರ್ಮವನ್ನ ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತೆ. ಮಾವಿನಕಾಯಿಯನ್ನ ತಿನ್ನೋದ್ರಿಂದಾಗಿ ಜೀರ್ಣಕ್ರಿಯೆ ಕೂಡ ಸುಧಾರಿಸುತ್ತೆ. ಮಾವಿನಕಾಯಿಯಲ್ಲಿ ಪ್ರೋಟೀನ್ ಮತ್ತೆ ಫೈಬರ್ ಇದ್ದು ಅದು ಒಡೆಯುವಂತಹ ಕೆಲವು ಕಿಣ್ವಗಳನ್ನ ಹೊಂದಿರುತ್ತೆ. ಇದರಿಂದಾಗಿ ನೀವು ಮಲಬದ್ಧತೆಯನ್ನ ನೈಸರ್ಗಿಕವಾಗಿ ಪರಿಹಾರ ಮಾಡ್ಕೋಬಹುದು. ಇನ್ನು ದೀರ್ಘಕಾಲದ ಪರಿಸ್ಥಿತಿಗಳ ಅಪಾಯವನ್ನ ಕೂಡ ಕಡಿಮೆ ಮಾಡೋದ್ರಲ್ಲಿ ಮಾವಿನಕಾಯಿ ಸಹಾಯವನ್ನ ಮಾಡುತ್ತೆ. ಅವುಗಳಲ್ಲಿರುವಂತಹ ವಿಶಿಷ್ಟವಾಗಿರುವಂತಹ ಪೋಷಕಾಂಶಗಳ ಮಿಶ್ರಣ ಈ ರೀತಿಯ ಕೆಲಸವನ್ನ ಮಾಡುತ್ತೆ. ಇದರ ಸೇವನೆಯಿಂದಾಗಿ ದೀರ್ಘಾವಧಿಯಲ್ಲಿ ಹೃದಯದ ಸಮಸ್ಯೆಗಳು ಕಡಿಮೆಯಾಗುತ್ತೆ, ಹಾಗೆ ಫ್ಯಾಟಿ ಲಿವರ್ನಂತಹ ಅಂಶಗಳು ಕೂಡ ಕಡಿಮೆಯಾಗುತ್ತೆ. ಮಾವಿನಕಾಯಿಯನ್ನ ತಿನ್ನೋದ್ರಿಂದಾಗಿ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ಕಚ್ಚಾ ಮಾವಿನಕಾಯಲ್ಲಿ ಪಾಲಿಫಿನಾಲ್ ಇರುತ್ತೆ, ಹಾಗೆ ಲೂಟಿನ್, ಕ್ಲಿಯಾಂಥಿನ್ ಮತ್ತೆ ವಿಟಮಿನ್ ಸಿ ಅಂತ ಉತ್ಕರ್ಷಣ ನಿರೋಧಕ ಅಂಶಗಳು ಕೂಡ ಹೆಚ್ಚಾಗಿರುತ್ತೆ. ಈ ಎಲ್ಲ ಸಂಯೋಜನೆಗಳಿರುವಂತಹ ಮಾವಿನಕಾಯಿಯನ್ನ ಸೇವಿಸೋದ್ರಿಂದಾಗಿ ಕಾಲಾನಂತರದಲ್ಲಿ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಇದಷ್ಟೇ ಅಲ್ಲ, ಮಾವಿನಕಾಯಿಯ ಸೇವನೆಯಿಂದಾಗಿ ಯಕೃತ್ಗೆ ಅಂದ್ರೆ ಲಿವರ್ಗೆ ಕೂಡ ಅನೇಕ ಪ್ರಯೋಜನಗಳು ಸಿಗುತ್ತೆ. ಮಾವಿನಕಾಯಿಯಲ್ಲಿ ಮ್ಯಾಂಗಿಫೆರಸ್ ಸಮೃದ್ಧವಾಗಿದೆ. ಇದು ಲಿವರ್ ಅನ್ನು ರಕ್ಷಿಸುವಂತಹ ಉತ್ಕರ್ಷಣ ನಿರೋಧಕವಾಗಿದೆ. ಇದು ಪಿತ್ತರಸವನ್ನ ಸ್ರವಿಸೋದ್ರಲ್ಲಿ ಉತ್ತೇಜನ ನೀಡುತ್ತೆ, ಜೊತೆಗೆ ಜೀರ್ಣಕ್ರಿಯೆಯನ್ನ ಕೂಡ ಸುಧಾರಣೆ ಮಾಡುತ್ತೆ. ಇದಷ್ಟೇ ಅಲ್ಲದೆ ನಿರ್ಜಲೀಕರಣವನ್ನ ತಡೆಯೋದ್ರಲ್ಲಿ ಕೂಡ ಮಾವಿನಕಾಯಿ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಹಸಿ ಮಾವಿನಕಾಯಿ ರಸ ಅಂದ್ರೆ ಮಾವಿನಕಾಯಿಯ ಜ್ಯೂಸ್ ಅನ್ನ ಸೇವಿಸೋದ್ರಿಂದಾಗಿ ಸೋಡಿಯಂ ಕ್ಲೋರೈಡ್ ಮತ್ತೆ ಕಬ್ಬಿಣದ ಅಂಶವನ್ನ ದೇಹದಲ್ಲಿ ಉಳಿಸ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ತೀವ್ರ ಬಿಸಿಲಿನ ಪರಿಣಾಮದಲ್ಲಿ ಆ ಪರಿಣಾಮವನ್ನ ಕಡಿಮೆ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಹಾಗೆ ದೇಹದ ನಿರ್ಜಲೀಕರಣವನ್ನ ಕೂಡ ತಡೆಯುತ್ತೆ. ಇನ್ನೊಂದು ಮುಖ್ಯ ವಿಷಯ, ಮಾವಿನಕಾಯಿ ಸೇವನೆಯಿಂದ ತೂಕವನ್ನ ನಿರ್ವಹಣೆ ಮಾಡ್ಕೋಬಹುದು. ಯಾಕಂದ್ರೆ ಅದು ಫೈಬರ್ನಲ್ಲಿ ಹೆಚ್ಚಾಗಿರುತ್ತೆ, ಹಾಗೆ ಕ್ಯಾಲೋರಿಯಲ್ಲಿ ಕಡಿಮೆಯಾಗಿರುತ್ತೆ. ಹಾಗಾಗಿ ನೀವು ತೂಕವನ್ನ ಇಳಿಸ್ಕೋಬೇಕು ಅಂತಿದ್ರೆ ಮಾವಿನ ಹಣ್ಣಿಗಿಂತ ಮಾವಿನಕಾಯಿಯನ್ನ ಆಯ್ಕೆ ಮಾಡ್ಕೊಂಡು ಸೇವಿಸಬಹುದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ, ಹಾಗೆ ಲೇಖನಗಳನ್ನ ಓದಿ. ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you.